ವಿದೇಶದ ಒಂದು ಹಳ್ಳಿಯಲ್ಲಿ ತುಂಬಾ ಬುದ್ಧಿವಂತ ಮತ್ತು ಅನುಭವಿ ಮರಗೆಲಸದ ವ್ಯಕ್ತಿ ಇದ್ದ. ಆತ ತನ್ನ ಇಡೀ ಜೀವನವನ್ನ ಮರಗೆಲಸ ಮಾಡ್ತಾ ಸುಂದರ ಪೀಠೋಪಕರಣಗಳನ್ನ ಮತ್ತು ಮನೆಗಳನ್ನ ನಿರ್ಮಿಸಿ ಕಳೆದಿದ್ದ. ಈಗ ಆತನಿಗೆ ವಯಸ್ಸಾಗಿತ್ತು. ನಿವೃತ್ತನಾಗಿ ತನ್ನ ಉಳಿದ ಜೀವನವನ್ನ ಆರಾಮವಾಗಿ ಕಳಿಬೇಕು ಅಂತ ಬಯಸಿದ್ದ. ಆತ ತನ್ನ ಯಜಮಾನನ ಬಳಿ ಹೋಗಿ ತನ್ನ ಆಸೆಯನ್ನ ಹೇಳ್ತಾನೆ. ಆತನ ಮಾತುಗಳನ್ನ ಕೇಳಿ ಯಜಮಾನನಿಗೆ ದುಃಖ ಆಗುತ್ತೆ. ಯಾಕಂದ್ರೆ ಆತ ಆ ಹಳ್ಳಿಯಲ್ಲಿಯೇ ಅತ್ಯುತ್ತಮ ಮರಗೆಲಸದವನಾಗಿದ್ದ. ಯಜಮಾನ ಆ ವ್ಯಕ್ತಿಗೆ ಕೊನೆಯದಾಗಿ ಒಂದು ಮನೆಯನ್ನ ಕಟ್ಟಿಕೊಡಬೇಕಂತ ವಿನಂತಿಯನ್ನ ಮಾಡಿಕೊಳ್ತಾನೆ. ಮರಗೆಲಸದ ವ್ಯಕ್ತಿ ಅದಕ್ಕೆ ಒಪ್ಪಿಕೊಂಡ. ಆದ್ರೆ ಆತನ ಮನಸ್ಸು ಕೆಲಸದ ಕಡೆ ಇರಲಿಲ್ಲ. ಆತ ಆದಷ್ಟು ಬೇಗ ಕೆಲಸ ಮುಗಿಸೋದಕ್ಕೆ ಬಯಸಿದ್ದ. ಅದಕ್ಕೆ ಆತ ಕಳಪೆ ಗುಣಮಟ್ಟದ ಮರವನ್ನ ಬಳಸಿದ. ಕೆಲಸದಲ್ಲಿ ಅವಸರ ಮಾಡಿದ ಮತ್ತು ಮನೆಯನ್ನ ಸರಿಯಾಗಿ ಕಟ್ಟಲಿಲ್ಲ. ಆತ ಹೇಗೋ ಕೆಲಸವನ್ನ ಪೂರ್ಣ ಮಾಡ್ದ. ಕೆಲಸ ಮುಗಿದ ನಂತರ ಯಜಮಾನ ಆ ಮನೆಯನ್ನ ನೋಡೋದಕ್ಕೆ ಬಂದ. ಯಜಮಾನ ಸಂತೋಷದಿಂದ ನತ್ತ, ನೀವು ಇಷ್ಟು ವರ್ಷ ಮಾಡಿದ ಕೆಲಸಕ್ಕಾಗಿ ನಾನು ನಿಮಗೆ ಕೊಡ್ತಾ ಇರೋ ಅತ್ಯುತ್ತಮ ಉಡುಗೊರೆ ಈ ಮನೆ ನನ್ನ ಕಡೆಯಿಂದ ನಿಮಗಾಗಿ ಅನ್ನೋ ಮಾತನ್ನ ಹೇಳಿದ. ಇದನ್ನ ಕೇಳಿ ಮರಗೆಲಸ ಮಾಡ್ತಿದ್ದ ವ್ಯಕ್ತಿಗೆ ಶಾಕ್ ಆಯ್ತು. ಈ ಮನೆ ತನಗಾಗಿ ಅಂತ ಮೊದಲೇ ಗೊತ್ತಿದ್ದಿದ್ರೆ ಆತ ತನ್ನ ಅತ್ಯುತ್ತಮ ಕೆಲಸವನ್ನ ಮಾಡ್ತಿದ್ದ. ಈಗ ತಾನೇ ಅವಸರದಲ್ಲಿ ಕಟ್ಟಿದ ಅದೇ ಕಳಪೆ ಮನೆಯಲ್ಲಿ ಆತ ವಾಸಿಸುವಂತೆ ಆಗಿತ್ತು. ಸ್ನೇಹಿತರೆ, ಈ ಕಥೆಯು ನಮ್ಮ ಜೀವನವನ್ನ ನಾವೇ ರೂಪಿಸಿಕೊಳ್ಳುತ್ತೇವೆ ಅನ್ನೋ ಪಾಠವನ್ನ ಕಲಿಸುತ್ತೆ. ನಮ್ಮ ಪ್ರತಿಯೊಂದು ಆಲೋಚನೆ ಮತ್ತು ಪ್ರತಿಯೊಂದು ಕೆಲಸ ನಮ್ಮ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತೆ. ನಾವು ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ಶ್ರಮವನ್ನ ತೋರಿಸದೇ ಇದ್ರೆ ಕೊನೆಗೆ ಅದರ ಪರಿಣಾಮವನ್ನ ನಾವೇ ಅನುಭವಿಸಬೇಕಾಗತ್ತೆ. ಅದಕ್ಕೆ ನಿಮ್ಮ ಪ್ರತಿಯೊಂದು ಕೆಲಸವನ್ನ ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಕೆಲಸ ಅನ್ನೋ ತರ ಮಾಡಿ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.